ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ರಕ್ಷಿ. ನೋಡ್ತಾ ಇರ್ಬೋದು ಸ್ಕ್ರೀನ್ ಕಾಣ್ತಾ P D S spiker double side top breed ಪಡ್ಡೆ. ಏನ್ ಹೇಳಿ, ಡಬಲ್ ಸೈಡ್ ಟಾಪ್ ಬ್ರೀಡ್ ಪಡ್ಡೆ. ಜಸ್ಟ್ ಇನ್ನ ನಾಲ್ಕಲ್ಲು, ಏನ್ ಹೈಟು, ಏನ್ ಲೆಂತು, ಏನ್ ಸೈಜು, ತೂಕ, ಆ ತೊಟ್ಟು ತಳ ಬಿತ್ತಿ ಲೆಕ್ಕಾಚಾರ ನೋಡಿ ಗೈಸ್ ಯಾವ ಟೈಪಲ್ಲಿ ಇದೆ ಅಂತ. ಒಳ್ಳೆ ಬ್ರೀಡ್ ತೊಟ್ಟು, ಹಣಮೆ ಸ್ಟಾರು, ತೊಟ್ಟು ಮೇಲೆ ಪ್ಯಾಚಸ್ಸು, ಯಾವ್ದ್ರ ಬಗ್ಗೆನೂ ಮಾತಾಡಂಗಿಲ್ಲ. ಇನ್ನ ಬ್ಲಡ್ ಲೈನ್ ವಿಚಾರಕ್ಕೆ ಬಂದ್ರೆ ಇದ್ರ ತಾಯಿ ಬಂದ್ಬಿಟ್ಟು ಇಂಪೋರ್ಟೆಡ್ ಪಂಜಾಬ್ ನಲ್ವತ್ ನಲ್ವತ್ತೇಳು ಲೀಟರ್ ಹಾಲು ಕೊಡ್ತಾರೆ ಅಂತ ಒಂದು ಟಾಪ್ ಬ್ರೀಡರ್ಸು ಬ್ಲಡ್ ಲೈನ್ ಅಲ್ಲಿ ಹುಟ್ಟಿರೋದು. ಇದು ಕೂಡ ಫಸ್ಟ್ ಲ್ಯಾಕ್ಟೇಷನ್ ಒಂದು ಮೂವತ್ತು ಲೀಟರ್ ಹಾಲು ಆಡೋಂಥ ಕೆಪಾಸಿಟಿ ಇರೋಂಥ ಪಡ್ಡೆ, ಒಳ್ಳೆ ಲೆಕ್ಕಾಚಾರವಾಗಿದೆ ಗೈಸ್. ಇದಿಂಥವ್ರಿಗೆ ಹೇಳಿ ಪಡ್ಡೆ ತುಂಬಾ ಜನ ಕೇಳ್ತಿರಲ್ಲ ಬ್ರೋ, ಒಂದು ಟಾಪ್ ಬ್ರೀಡ್ ಪಡ್ಡೆ ಕಟ್ಟಬೇಕು ಅಂತ ಆಸೆ ಇದೆ ಅಂತಾರಲ್ಲ, ಅಂಥವ್ರಿಗಿಂತ ಪಡ್ಡೆ ಕಟ್ಟಂಗಿದ್ರೆ ಇಂಥ ಪಡ್ಡೆ ಕಟ್ಟಬೇಕಿಲ್ಲ ಅಂದ್ರೆ ಪಡ್ಡೆ ಕಟ್ಟಬೇಕು ಅನ್ನೋ ಆಸೆನೇ ಬಿಟ್ಬಿಡ್ಬೇಕು ಗೈಸ್. ಆ ಟೈಪ್ ಲೆಕ್ಕಾಚಾರವಾಗಿದೆ. ಲೊಕೇಶನ್ ಕೋಲಾರ ಹತ್ರ ಬಂಗಾರಪೇಟೆ. ಬೆಲೆ ಬಂದ್ಬಿಟ್ಟು ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಆರ್ ಟಿ ಆಗುತ್ತೆ. ಯಾಕಂದ್ರೆ ಬೇಕು ಅಂದ್ರೆ ಮೇಲೆ ಕಾಣ್ತಾ ಒಂದು ಆದಷ್ಟು ಬೇಗ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. Thank you, thank you so much.